Hi everyone, welcome back to my channel. ಇವತ್ತು ಬಾಳೆಕಾಯಿ ರವಾ ಫ್ರೈನ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಿದ್ದೀನಿ. ಇದನ್ನು ನೀವು ಈವ್ನಿಂಗ್ ಟೀ ಜೊತೆ ಸಹ ತಿನ್ಬೋದು, ಇಲ್ಲ ಊಟದ ಜೊತೆ ಸೈಡ್ ಡಿಶ್ ಆಗಿ ಸಹ ಯೂಸ್ ಮಾಡ್ಕೋಬೋದು. ನೋಡಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ.
ನಾನಿಲ್ಲಿ ಎರಡು ಬಾಳೆಕಾಯಿನ ತಗೊಳ್ತಾ ಇದ್ದೇನೆ. ಎರಡು ಬಾಳೆಕಾಯಿನ ಪೀಲರ್ನ ಸಹಾಯದಿಂದ ಅದರ ಸಿಪ್ಪೆನ ತೆಗಿತಾ ಇದ್ದೀನಿ.
ತೆಗೆದಾಗಿದೆ. ಇವಾಗ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೇನೆ, ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡ್ಕೊಂಡಂಥ ಬಾಳೆಕಾಯಿನ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡ್ತಾ ಇದ್ದೇನೆ ನಾನು.
ಬಾಳೆಕಾಯಿನ ನೀರಿಂದ ತೆಗಿತಾ ಇದ್ದೇನೆ. ಇವಾಗ ಬಾಳೆಕಾಯಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಪುಡಿ, ಮೆಣಸಿನ ಪುಡಿ, ಅರ್ಧ ಲಿಂಬು ರಸನ ಹಿಂಡ್ತಾ ಇದ್ದೀನಿ. ಹಾಗೆ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸುವಾಗ ನೀರನ್ನು ಹಾಕ್ಕೊಳ್ಬೇಡಿ, ಹಾಗೆ ಡ್ರೈ ಆಗಿ ಕಲಸಿ. ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ರವಾನ ತಗೊಳ್ತಾ ಇದ್ದೇನೆ. ಈ ರವಕ್ಕೆ ರೆಡಿ ಮಾಡಿಟ್ಕೊಂತಹ ಬಾಳೆಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಗ್ಯಾಸ್ ಮೇಲೆ ಎಣ್ಣೆನ ಬಿಸಿ ಮಾಡೋಕ್ಕೆ ಸಹ ಇಟ್ಟಿದ್ದೇನೆ ನಾನು. ಬಾಳೆಕಾಯಿಗೆ ರವೆ ಚೆನ್ನಾಗಿ ಕೋಟಾಗಿದೆ. ಸೊ ಇದನ್ನೆಲ್ಲ ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಸಹ ಬಿಸಿಯಾಗಿದೆ. ಇವಾಗ ಬಾಳೆಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇಲ್ಲಿ ಬಾಳೆಕಾಯಿ ಫ್ರೈ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ತಾ ಇದ್ದೇನೆ. ಕರಿಬೇವು ಸೊಪ್ಪನ್ನ ಹಾಕಿಬಿಟ್ಟು ಮತ್ತೊಂದೆರಡು ನಿಮಿಷ ಫ್ರೈ ಮಾಡ್ತೀನಿ. ಅದಾದಮೇಲೆ ಎಣ್ಣೆಯಿಂದ ಬಾಳೆಕಾಯಿ ಫ್ರೈನ ತೆಗಿತೇನೆ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದನ್ನು ಓಪನ್ ಮಾಡಿ ಸಹ ತೋರಿಸ್ತೇನೆ. Thank you for watching. Please subscribe to my channel. ಧನ್ಯವಾದಗಳು.